ಥೈಲ್ಯಾಂಡ್ ನಲ್ಲಿ ಜಾಲಿ ಜಾಲಿ ಅಂತಿರೋ ನಿವೇದಿತಾ ಗೌಡ ನಾನಾ ಫೋಸ್ಗಳಲ್ಲಿ ಮಿಂಚುತ್ತಿದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇಂಪ್ಯಾಕ್ಟ್ ರೀಲ್ಸ್ ಹಂಚಿಕೊಂಡು. ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ಬಟ್ಟೆ ಬಿಚ್ಚೋದು, ಫೋಟೋಗೆ ಫೋಸ್ ಕೊಡೋದು ಎಲ್ಲವೂ ಕಾಮನ್ ಆಗಿ ಹೋಗಿದೆ. ಅದರಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಸೂಪರ್ ಡೂಪರ್ ಆಗ್ತಾ ಇದ್ದಂತೆ ಜನರು ಕೂಡ ಇದನ್ನೇ ಬಯಸ್ತಾ ಇದ್ದಾರೆ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಕೆಲವರು ಬಟ್ಟೆಯನ್ನ ಬಿಚ್ಚೋದನ್ನೇ ರೂಢಿ ಮಾಡ್ಕೊಳ್ತಿದ್ದಾರೆ. ಯಾವುದಕ್ಕೂ ಬಗ್ಗದೆ ಜಗ್ಗದೆ ತಮ್ಮ ಫೋಟೋಗಳನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಈ ಲಿಸ್ಟ್ಗೆ ನಿವೇದಿತಾ ಗೌಡ ಕೂಡ ಸೇರ್ಕೊಂಡ್ಬಿಟ್ಟಿದ್ದಾರೆ. ಚಂದನ್ ಶೆಟ್ಟಿ ಅವರಿಂದ ದೂರವಾದ ಕೂಡಲೇ ನಿವೇದಿತಾ ಗೌಡ ಅವರ ಬಟ್ಟೆಯ ಅಳತೆ ಕಳೆದ ಒಂದೂವರೆ ತಿಂಗಳಿಂದ ಕಡಿಮೆ ಆಗ್ತಾ ಬರ್ತಾ ಇದೆ. ಮೊದಲೆಲ್ಲ ಡೀಸೆಂಟ್ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಂತ ನಿವೇದಿತಾ ಗೌಡ ಈಗೀಗ ಧಾರಾಳವಾಗಿ ಅಂಗಾಂಗಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಬಿಕಿನಿಯಲ್ಲಿ ಬಳಕ್ತಾ ಇದ್ದಾರೆ. ಬಿಳಿ ಕಲರ್ ಬಿಕಿನಿಯಲ್ಲಿ ನಿವೇದಿತಾ ಗೌಡ ನಾನಾ ಫೋಸ್ಗಳನ್ನ ನೀಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಪೋಸ್ಟ್ ಮಾಡಿದ್ದಾರೆ. ಎಂದಿನಂತೆ ಈ ವಿಡಿಯೋನೂ ಕೂಡ ಜನ ಮುಗಿಬಿದ್ದು ನೋಡ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕೆಲವೇ ಕೆಲವು ಗಂಟೆಗಳಲ್ಲಿ ಮಿಲಿಯನ್ ಗಂಟಲೆ ಜನರು ನೋಡ್ತಾ ಇದ್ದಾರೆ. ಸಹಜವಾಗಿ ಅನೇಕರು ನಿವೇದಿತಾ ಗೌಡ ಅವರ ಕಾಲು ಎಳೆದಿದ್ದಾರೆ, ಕಿಡಿಕಾರಿದ್ದಾರೆ. ಕೆಲವರು ನಿವೇದಿತಾ ಗೌಡ ಅವರನ್ನ ಮಾಜಿ ನೀಲಿತಾರೆ ಮಿಯಾ ಖಲೀಫಾ ಅವ್ರಿಗೆ ಹೋಲಿಕೆ ಮಾಡಿದ್ದಾರೆ. ಇನ್ನು ಕೆಲವರು ದಿನದಿಂದ ದಿನಕ್ಕೆ ಬಟ್ಟೆ ಅಳತೆ ಕಡಿಮೆ ಆಗೋದಕ್ಕೆ ಕಾರಣ ಏನು ಎನ್ನುವುದಕ್ಕೆ ಕ್ವಶನ್ ಮಾಡ್ತಿದ್ದಾರೆ. ನಿವೇದಿತಾ ಗೌಡ ಕಳೆದ ಒಂದೂವರೆ ತಿಂಗಳಿಂದ ಪ್ರವಾಸದಲ್ಲಿದ್ದರು. ಈ ಹಿನ್ನೆಲೆಯಲ್ಲಿ ಅಲ್ಲೇ ಇದ್ದು ಬಿಡಿ, ಭಾರತಕ್ಕೆ ವಾಪಸ್ ಬರಬೇಡಿ ಅಂತ ಮನವಿ ಕೂಡ ಕೆಲವರು ಮಾಡಿದ್ದು. ಮತ್ತೆ ಕೆಲವರು ನಿವೇದಿತಾ ಗೌಡ ಅವರ ಭಂಗಿಗಳನ್ನ ಸೆರೆ ಹಿಡಿತಾ ಇರುವ ಆ ಪುಣ್ಯವಂತ ಯಾರು ಎನ್ನುವ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇನ್ನು ಕೆಲವರು ಚಂದನ್ ಶೆಟ್ಟಿ ಹೆಸರನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ನಿವೇದಿತಾ ಗೌಡ ಮೊನ್ನೆ ಮೊನ್ನೆಯಷ್ಟೇ ಟೂ ಪೀಸ್ನಲ್ಲಿ ಕಾಣ್ತಾ ಇದ್ರು. ತಮ್ಮ ಸಪೂರವಾದ ಸೊಂಟವನ್ನ ಬಳಕಿಸಿ ಕಚುಗುಳಿಯನ್ನ ಇಡ್ತಾ ಇದ್ರು. ಈಗ ನಿವೇದಿತಾ ಗೌಡ ಮಂಚದ ಮೇಲೆ ಏರಿದ್ದಾಳೆ. ಎರಡು ಮೂರು ಭಂಗಿಯಲ್ಲಿ
My baby, my Valentine, yeah.
ಎಂದಿನಂತೆ ನಿವೇದಿತಾ ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಷ್ಟರಲ್ಲಿ ಈ ಫೋಟೋಗಳು ವೈರಲ್ ಆಗ್ತಾ ಇದ್ದಾವೆ. ನಿವೇದಿತಾ ಗೌಡ ಇತ್ತೀಚಿನ ದಿನಗಳಲ್ಲಿ ಸಖತ್ ಹಾಟ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ನೀವಿ ಕ್ಯೂಟ್ ಲುಕ್ ನೋಡೋಕೆ ಅಭಿಮಾನಿಗಳು ದುಂಬಾಲು ಬೀಳ್ತಿದ್ದಾರೆ. ಜಾಲಿ ಜಾಲಿ ಮೂಡ್ನಲ್ಲಿರೋ ನಿವೇದಿತಾ ಗೌಡ ನೋಟಕ್ಕೆ ಸಾಕಷ್ಟು ಫ್ಯಾನ್ಸ್ ಫಿದಾ ಆಗಿ ಬಿಟ್ಟಿದ್ದಾರೆ. ವಿಚ್ಛೇದನ ಬಳಿಕ ರೀಲ್ಸ್ ಮಾಡ್ತಾರೆ, ಎಲ್ಲರ ಮನಗೆದ್ದಿದ್ದು ದಿಲ್ ಧಡಕ್ ಕ್ಯೂಟ್ ಬ್ಯೂಟಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ನಿವೇದಿತಾ ಈಗ ಬಿಕ್ನಿ ತೊಟ್ಟು ಮೈ ಬಳಕಿಸಿ ನೃತ್ಯವನ್ನ ಮಾಡಿದ್ದಾರೆ. ಇದೆಲ್ಲದರ ನಿವೇದಿತಾ ಸಖತ್ ವೈರಲ್ ಆಗ್ತಾ ಇದ್ದಾರೆ. ನಿವೇದಿತಾ ಗೌಡ ಥೈಲ್ಯಾಂಡ್ನಲ್ಲಿದ್ದಾರೆ. ಅಲ್ಲಿಂದ ಸಖತ್ ಹಾಟ್ ಆಗಿ ರೀಲ್ಸ್ ಮಾಡಿ ಶೇರ್ ಮಾಡ್ತಿದ್ದಾರೆ. ನಿವೇದಿತಾ ಗೌಡ ಕಪ್ಪು ಬಣ್ಣದ ಡ್ರೆಸ್ ತೊಟ್ಟು ಸೊಂಟವನ್ನ ಬಳಕಿಸಿದ್ದಾರೆ. ರೀಲ್ಸ್ ನೋಡಿದಾಗ ನೆಟ್ಟಿಗರು ನಿವೇದಿತಾ ಗೌಡಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಖತ್ ಜಾಲಿ ಮೂಡ್ನಲ್ಲಿರುವ ನಟಿ ಗ್ಲಾಮರ್ಸ್ ಅವತಾರಕ್ಕೆ ಸಾಕಷ್ಟು ಪಡ್ಡೆ ಹುಡುಗರು ಫಿದಾ ಆಗಿರುವುದಂತೂ ಸತ್ಯ. ಚಂದನ್ ಶೆಟ್ಟಿಯ ಜೊತೆಗೆ ಪ್ರೀತಿಸಿ ಮದುವೆಯಾದ ನಿವೇದಿತಾ ಗೌಡ ಡಿವೋರ್ಸ್ ಅನ್ನ ಪಡೆದುಕೊಂಡಿದ್ರು. ನಿವೇದಿತಾ ಗೌಡ ರೀಲ್ಸ್ ಮಾಡೋದಕ್ಕೆ ಚಂದನ್ರನ್ನ ಬಿಟ್ಟಿದ್ದು ಇನ್ನು ಜಾಲಿ ಆಗಿರ್ಬೋದು ಅಂತ ಹಾಗೆ ಮಾಡಿದ್ದಾರೆ ಅಂತ ಅನೇಕರು ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಕೆಲವು ದಿನಗಳ ಹಿಂದೆ ನಿವೇದಿತಾ ಗೌಡ ಹಾಕೋಕೆ ಬಟ್ಟೆ ಇಲ್ಲ ಅಂತ ಹೇಳಿದ್ರು. ಮೂವತ್ತು ದಿನದ ಪ್ರವಾಸದ ಎರಡು ನೂರು ಸಟ್ ಬಟ್ಟೆ ತೆಗೆದುಕೊಂಡು ಬಂದು ಈಗ ಹಾಕೊಂಡಿದ್ದಾರೆ. ಆದರೂ ನಾಳೆ ಉಡೋಕೆ ಏನೂ ಇಲ್ಲ ಅಂತ ಹೇಳಿದ್ರು. ಇದಕ್ಕೆ ಈಗ ಬಿಕ್ನಿಯಲ್ಲಿ ಕಾಣಿಸಿಕೊಂಡ ಕೆಲವು ಜನರ ಕಣ್ಣಿಗೆ ತಂಪಾಗುವಂತೆ ಮಾಡಿದ್ದಾರೆ ನಿವೇದಿತಾ ಗೌಡ. ವೈಯಾರ ನೋಡುಗರಿಗೆ ಬಹಳಷ್ಟು ಖುಷಿಯನ್ನ ನೀಡಿದೆ. ಆದರೆ ಬಹಳಷ್ಟು ಜನ ನಿವೇದಿತಾ ಗೌಡ ಬಿಗ್ ಬಾಸ್ಗೆ ಹೋದಾಗ ಅಲ್ಲಿರೋ ರೀತಿಗೂ ಈಗ ಇಲ್ಲಿರೋ ರೀತಿಗೂ ಬಹಳಷ್ಟು ವ್ಯತ್ಯಾಸ ಇದೆ ಅಂತ ಫ್ಯಾನ್ಸ್ ಹೇಳ್ತಾನೆ ಇದ್ದಾರೆ. ಯಾಕಂದ್ರೆ ನಿವೇದಿತಾ ಗೌಡ ಅರ್ಧಮರ್ಧ ಬಟ್ಟೆ ಹಾಕೊಂಡು ಬಹಳಷ್ಟು ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಾಕಷ್ಟು ಟೀಕೆಗಳು ಕೂಡ ಅವರ ಮೇಲೆ ಬಂದಿತ್ತು. ಏನೇ ಮಾಡಿದ್ರೂ ಅಪವಾದಗಳು ಬಂದರೂ ಕೂಡ ನಿವೇದಿತಾ ಗೌಡ ಮಾತ್ರ ಯಾವುದಕ್ಕೂ ಕುಗ್ಗಲ್ಲ, ಯಾವುದಕ್ಕೂ ಬಗ್ಗಲ್ಲ. Bureau report, Janata Times seven special desk.